ನಾನು ಮಳವಳ್ಳಿ ಮಂಜ. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ, ಮಾಮೂಲಿ ನಾನು ರಾಜೀವ್ ಗಾಂಧಿ ನಿಗಮದ ಮನೆಗಳ ಬಗ್ಗೆ ಮಾಹಿತಿ ಕೊಡೋದ್ರಿಂದ ಹೋಗಿ ವಿಡಿಯೋ ಮಾಡ್ಕೊ ಬಂದಿದ್ದೀನಿ. ಇವತ್ತಿಂದ ಹಾಕ್ತೀನಿ. ಅಂದರೆ ನಾನು ಎಲೆಕ್ಷನ್ಗೂ ಮೊದಲೇ ಒಂದು ಎಂಟತ್ತು ತಿಂಗಳು ಮುಂಚಿತವಾಗಿ ಹೋಗಿದ್ದು ನಾನು. ಆ ಎಂಟತ್ತು ತಿಂಗಳು ಮುಂಚಿತವಾಗಿ ಹೋಗಿದ್ರಿಂದ ಅವಾಗ ಎಷ್ಟು ಕೆಲಸ ನಡೀತಿತ್ತು ಮತ್ತು ಇವಾಗ ರೀಸೆಂಟಾಗಿ ಎಷ್ಟು ಕೆಲಸ ನಡೀತಾ ಇದೆ ಅಂತ ತೋರ್ಸೋಣ ಅಂತ ಅಂದ್ಬಿಟ್ಟು ಕೆಲವು ಕಡೆ ಹೋಗಿದ್ದೀನಿ ನಾನು. ಅಗ್ರಹಾರಪಾಳ್ಯ ಆಗ್ಬೋದು, ಮತ್ತು ತೋಟಗೆರೆ ಆಗ್ಬೋದು, ಆಮೇಲೆ ಕುಕ್ನಳ್ಳಿ ಆಗ್ಬೋದು, ಆಮೇಲೆ ಇನ್ನೊಂದು ಯಾವುದಪ್ಪ ಗೋವಿಂದಪುರ ಆಗ್ಬೋದು, ಆಮೇಲೆ ಬಿಳಿಜಾಜಿ ಆಗ್ಬೋದು ಹೋಗಿದ್ದೀನಿ. ಬಟ್ ಎಲ್ಲ ಕಡೆನೂ ಅಂದರೆ ಕೆಲಸ ನಡೀತಿರೋದು ಎಲ್ಲಪ್ಪ ಅಂತಂದರೆ ಅಗ್ರಹಾರಪಾಳ್ಯದಲ್ಲಿ ಕೆಲಸ ನಡೀತಿದೆ, ಅಗ್ರಹಾರಪಾಳ್ಯ ಜೊತೆಗೆ ಇನ್ನೊಂದು ಯಾವುದಪ್ಪ ತೋಟಗೆರೆಯಲ್ಲಿ ನಡೀತಾ ಇದೆ ಚೆನ್ನಾಗಿ ಕೆಲಸ. ಮತ್ತೆ ಬಿಳಿಜಾಜಿಯಲ್ಲಿ ಏನೂ ನಡೀತಾ ಇಲ್ಲ, ಗೋವಿಂದಪುರದಲ್ಲಿ ಏನೂ ನಡೀತಾ ಇಲ್ಲ, ಮತ್ತೆ ಇನ್ನು ಇನ್ನೆಲ್ಲಿ ತೋಟಗೆರೆಯಲ್ಲಿ ಚೆನ್ನಾಗಿ ನಡೀತಿದೆ. ಆಮೇಲೆ ಇದರಲ್ಲಿ ಇನ್ನೊಂದು ಏನಪ್ಪ ಕುಕ್ನಳ್ಳಿ, ಕುಕ್ನಳ್ಳಿಲಂತೂ ಪೂರ್ತಿ ಕೆಲಸ ಮುಗ್ದೇ ಹೋಗ್ಬಿಟ್ಟಿದೆ. ಕುಕ್ನಳ್ಳಿಲಿ ಯಾವುದೇ ರೀತಿ ಕೆಲಸ ಪೆಂಡಿಂಗೇ ಇಲ್ಲ. ಆಲ್ರೆಡಿ ಅವರು ಮುಗ್ದೋಗಿ ಕಿಟಕಿನೂ ಎಲ್ಲ ಪೂರ್ತಿ ಎಲ್ಲ ಪೂರ್ತಿ ಆಲ್ರೆಡಿ ರೆಡಿ ಮಾಡ್ಬಿಟ್ಟಿದ್ದಾರೆ. ಎಲ್ಲ ಏನೋ ಸ್ವಲ್ಪ ಸ್ವಲ್ಪ ಕೆಲಸ ಇರಬೇಕು ಒಳಗಡೆ. ಆಮೇಲೆ ಕುಕ್ನಳ್ಳಿಲಿ ತುಂಬಾ ಜಾಸ್ತಿನೂ ಇದಾವೆ, ಕುಕ್ನಳ್ಳಿಲಿ ಮನೆಗಳು ತುಂಬಾ ಜಾಸ್ತಿನೂ ಇದಾವೆ. ಅಲ್ಲಿ ಕೆಲಸನೂ ಕೂಡ ತ್ವರಿತವಾಗಿ ನಡೀತಿದೆ. ಬಟ್ ಆಮೇಲೆ ಯಾವ್ದೋ ಕಂಪ್ನಿ ಗೊತ್ತಿಲ್ಲ ಮಾತ್ರ ತುಂಬಾ ಚೆನ್ನಾಗಿ ಕೆಲಸನ ಮಾಡಿದೆ ಅಂತ ಹೇಳ್ಬೋದು ಕಂಪ್ನಿಗೆ ಕುಕ್ನಳ್ಳಿಲಿ. ಹಾಗಾಗಿ ತುಂಬಾ ಚೆನ್ನಾಗಿ ನಡೀತಾ ಇದೆ ಕುಕ್ನಳ್ಳಿಲಿ. ನನಗೆ ನೋಡೋಂತೂ ಖುಷಿ ಆಯ್ತು. ಯಾಕೆಂದ್ರೆ ನಾನು ಹೋದ್ ಸರಿ ಹೋದಾಗ ಕುಕ್ನಳ್ಳಿನಲ್ಲಿ ಬರೀ ಫಸ್ಟ್ ಸತಿ ಏನ್ ಕಟ್ಟಿದ್ರು ಅದು ಮಾತ್ರ ನಡೀತು. ಕೆಳಗಡೆ ಇನ್ನೊಂದು ವಿಡಿಯೋ ನಾನು ವಿಡಿಯೋ ಹಾಕ್ತೀನಿ ನೋಡಿ, ಅದು ಕುಕ್ನಳ್ಳಿದು ಒಂದು ವಿಡಿಯೋ ಮಾಡಿದ್ದೀನಿ, ಆ ವಿಡಿಯೋ ನೋಡಿ. ಕೆಳಗಡೆ ಸೈಡು ಇನ್ನೊಂದು ಅದ್ರ ಎದುರುಗಡೆ ಆಪೋಸಿಟೇ ಕಟ್ತಾ ಇದ್ರು, ಅಲ್ಲಿ ಏನೂ ಕೆಲಸ ಆಗಿರ್ಲಿಲ್ಲ, ಬರೀ ಬಿಲ್ಡಿಂಗ್ಗಳು ಮಾತ್ರ ಎದೊಳ್ತಾ ಇದ್ವು ಅವಾಗ ರೀಸೆಂಟ್ ಆಗಿ. ಈಗ ಓದಿದಿಕ್ ಹೋಗಿದ್ದಕ್ಕೆ ನಾನು ಒಂದು ಎಂಟತ್ತು ತಿಂಗಳಲ್ಲೇ ಅಲ್ಲಿ ಇರ್ತಕ್ಕಂಥ ಪೂರ್ತಿ ಲೈನು, ಒಂದು ಲೈನ್ ಏನು ಮನೆಗಳಿತ್ತು ಇಲ್ಲ ಅಂತಂದ್ರೂ ಹತ್ತರಿಂದ ಹನ್ನೆರಡು ಬ್ಲಾಕು, ಹನ್ನೆರಡು ಬ್ಲಾಕು ಮನೆಗಳು ರೆಡಿಯಾಗಿ, ಜೊತೆಗೆ ಪೇಂಟು ರೆಡಿಯಾಗಿ, ಮನೆಗಳ ಒಳಗಡೆ ವರ್ಕು ರೆಡಿಯಾಗಿ, ಮತ್ತೆ ಕಿಟಕಿಗೆ ಮತ್ತೆ ಡೋರು ಎಲ್ಲ ಫಿಕ್ಸ್ ಮಾಡಿ, ಆ ಪ್ರತಿಯೊಂದೂ ಅಷ್ಟೇನೆ, ಪ್ರತಿಯೊಂದೂ ಕೂಡ ಅವರು ಅಲ್ಲಿ ಪೂರ್ತಿ ರೆಡಿ ಆಗ್ಬಿಟ್ಟಿದೆ. ಯಾವುದೇ ರೀತಿ ಮಿಸ್ಟೇಕ್ಗಳು ಇಲ್ಲ, ಏನಂದ್ರೆ ಏನು ಇಲ್ಲ, ಎಲ್ಲ ಪೂರ್ತಿ. ನನಗೆ ಎಂಟತ್ತು ತಿಂಗಳಲ್ಲಿ ನೋಡ್ಬಿಟ್ಟು ಆಶ್ಚರ್ಯ ಆಗೋಯ್ತು, ಎಷ್ಟು ಮನೆ ಅಷ್ಟು ಮನೆನ ಅಂದ್ರೆ ಅವರು ತುಂಬಾ ಕೆಲಸಗಾರನ ತಗೊಂಡಿದ್ದಾರೆ ಕಂಪ್ನಿಯವರು. ಯಾವ್ದೋ ಕಂಪ್ನಿ ಗೊತ್ತಿಲ್ಲ, ಅದು ಬೋರ್ಡ್ ಹಾಕಿ ನೋಡ್ಬೇಕಾಯ್ತು ನಾನು. ಆ ಕಂಪ್ನಿಯವರು ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಒಳ್ಳೆ ಕೆಲಸಗಾರನ ತಗೊಂಡು, ಒಳ್ಳೆ ಜಾಸ್ತಿ, ಆಮೇಲೆ ಕಮ್ಮಿಗಿಂತ ಜಾಸ್ತಿ ಕೆಲಸಗಾರನ ತಗೊಂಡು ಬೇಗ ಬೇಗ ಕೆಲಸ ಮುಗಿಸ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ತುಂಬಾ ಕೆಲಸ ಮುಗಿದೋಗಿದೆ ಕುಕ್ನಳ್ಳಿನಲ್ಲಿ. ಹಾಗಾಗಿ ಕುಕ್ನಳ್ಳಿಲಿ ಯಾರು ಬುಕ್ ಮಾಡಿ ಇದು ಬುಕ್ ಮಾಡ್ಕೊಂಡಿದ್ದೀರಾ ಮನೆಗಳನ್ನ, ಈಗ ಆದಷ್ಟು ಬೇಗ ಎಲೆಕ್ಷನ್ ರಿಸಲ್ಟ್ ಜೂನ್ ನಾಲ್ಕಕ್ಕೆ ಬರ್ತದೆ. ಜೂನ್ ನಾಲ್ಕಕ್ಕೆ ಬಂದ ತಕ್ಷಣನೇ ನೋಡಿ ಅದು ಕುಕ್ನಳ್ಳಿದು ಪೂರ್ತಿ ಎಷ್ಟು ರೆಡಿ ಆಗಿದೋ ಅಷ್ಟು ಫ್ಲಾಟ್ಗಳನ್ನ ಬಿಟ್ಬಿಡ್ತಾರೆ. ಬಿಟ್ಬಿಟ್ಟು ಪೂರ್ತಿ ರಿಜಿಸ್ಟ್ರೇಷನ್ ಆಗಿ ನೀವು ಮನೆಗೆ ಹೋಗಿ ಹೊಂಟೋಗ್ಬೋದು ಕುಕ್ನಳ್ಳಿಲಿ. ಅದೇ ಅಗ್ರಹಾರ ಪಾಳ್ಯದಲ್ಲಾದ್ರೆ ತರ್ಟಿ ಮಾತ್ರ, ಅಗ್ರಹಾರ ಪಾಳ್ಯ ಸರ್ವೆ ನಂಬರ್ ತರ್ಟಿ ಏನಿದೆ, ಮೂವತ್ತೇನಿದೆ ಅದು ಮಾತ್ರ ರೆಡಿ ಆಗಿರೋದು. ಟ್ವೆಂಟಿ ನೈನ್ ಇನ್ನೂ ರೆಡಿ ಆಗಿಲ್ಲ, ಅದು ನಡೀತಾ ಇದೆ ಕೆಲಸ, ಬಟ್ ಆಮೆ ಗತಿಯಲ್ಲಿ ನಡೀತಿದೆ, ತುಂಬಾ ತುಂಬಾ ನಿಧಾನಕ್ಕೆ ನಡೀತಾ ಇದೆ. ಮತ್ತೆ ತೋಟಗೆರೆದು ಅಷ್ಟೇ, ತೋಟಗೆರೆ ಅಂತೂ ನಾನು ಇಲ್ಲಿ ರಾಜೀವ್ ಗಾಂಧಿ ಮನೆಗಳು ಏನ್ ನೋಡಿದೆ, ಏನ್ ವಿಡಿಯೋಗಳು ಮಾಡಿದೆ, ಆ ರಾಜೀವ್ ಗಾಂಧಿ ಮನೆಗಳು ಕಟ್ಟಿರೋದ್ರಲ್ಲಿ ತೋಟಗೆರೆನೇ ನಂಬರ್ ಒನ್ ಅಂತ ಹೇಳ್ತೇನೆ. ಯಾಕೆ ಅಂತಂದ್ರೆ ಅವರು ಮಾಡಿರೋ ಪ್ಲಾನು, ಆ ಜೊತೆಗೆ ಕಟ್ಟಿರೋ ಮನೆಗಳು ಮತ್ತೆ ಆ ಕ್ವಾಲಿಟಿ ಎಲ್ಲಾನು ಹೋಲ್ಸ್ಕೊಂಡ್ರೆ ಎಲ್ಲೆಲ್ಲಿ ನಾನು ಎಲ್ಲೆಲ್ಲಿ ರಾಜೀವ್ ಗಾಂಧಿ ಮನೆಗಳು ಕಟ್ಟಿದಾರೋ ಅದಕ್ಕೆಲ್ಲಕ್ಕಿಂತ ಉತ್ತಮವಾದ ಮನೆಗಳು ಕಟ್ಟಿರೋದು ತೋಟಗೆರೆ ಒಂದರಲ್ಲೇನೆ. ಬಟ್ ತೋಟಗೆರೆಲ್ಲೂ ಪಕ್ಕದಲ್ಲಿ ಸೆಕೆಂಡ್ ಸತಿ ಕಟ್ಟಕ್ಕೆ ಬೇಸ್ ಮಟ್ಟಗಳೆಲ್ಲ ಹಾಕಿದ್ದಾರೆ, ಅದು ವಿಡಿಯೋ ಮಾಡಿದ್ದೀನಿ, ಅದು ಹಾಕ್ತೀನಿ. ಈಗ ನೆಕ್ಸ್ಟ್ ವಿಡಿಯೋಗಳು ಬರ್ತವೆ ನೋಡಿ ಹಂಗೇನೆ. ಆ ತೋಟಗೆರೆದು ವಿಡಿಯೋ ಮಾಡಿದ್ದೀನಿ. ಆ ಫಸ್ಟ್ ಕಟ್ಟಿರೋದ್ರಲ್ಲಿ ಆ ಅಲ್ಲಿ ಸೆಕ್ಯೂರಿಟಿನ ವಿಚಾರಿಸ್ದೆ, ಕೆಲ್ಸಗಾರನೇ ವಿಚಾರಿಸ್ದೆ. ಅಲ್ಲಿ ಕೆಲ್ಸಗಾರ ಕಟ್ಟವನ್ನೇ ಕೇಳಿದೆ, ಅವನಂದ ಎರಡು ಫ್ಲೋರ್ ಮಾತ್ರ ಪೂರ್ತಿ ಕಂಪ್ಲೀಟ್ ರೆಡಿ ಆಗ್ಬಿಟ್ಟಿದೆ ಸರ್, ಎರಡು ಎರಡು ಫ್ಲೋರು. ಇನ್ ಮಿಕ್ಕದವು ಸ್ವಲ್ಪ ಸ್ವಲ್ಪ ಅಡಿಗೆ ಮನೆ ಒಳಗಡೆ ಏನೋ ಕೆಲಸ ಇದೆಯಂತೆ, ಆ ಕೆಲಸ ಮುಗೀತು ಅಂತಂದ್ರೆ ಪೂರ್ತಿ ಫಸ್ಟ್ನೇ ಸತಿ ಏನ್ ತೋಟಗೆರೆಯಲ್ಲಿ ಮೊದಲನೇ ಸತಿ ಏನ್ ಬಿಲ್ಡಿಂಗ್ ಕಟ್ಟಿದಾರೆ ಅವೆಲ್ಲ ಕಂಪ್ಲೀಟ್ ಆಗ್ಬಿಡ್ತದೆ. ಅದನ್ನು ಕೂಡ ಇನ್ನೇನೋ ರಿಜಿಸ್ಟ್ರೇಷನ್ ಬರ್ತದೆ ತೋಟಗೆರೆನೂ. ಆಮೇಲೆ ಮನೆಗಳು ನೋಡಕ್ಕೆ ತುಂಬಾ ಚೆನ್ನಾಗಿದಾವೆ ತೋಟಗಳ ತೋಟಗೆರೆ ಮನೆಗಳು. ಯಾರಾದ್ರೂ ಅಪ್ಲಿಕೇಶನ್ ಹಾಕಿದ್ರು ತೋಟಗೆರೆಗೆ ಹಾಕಿದಿರೋ ಅವ್ರು ಮಾತ್ರ ಪಕ್ಕ ನಿಮ್ಗೆ ಒಳ್ಳೆ ಮನೆಗಳು ಸಿಗ್ತಾ ಇದಾವೆ. ನಾನ್ ಮಿಸ್ ಮಾಡ್ಕೊಂಡೆ, ಬಟ್ ಅಲ್ಲಿ ಹಾಕೋಣ ಅಂದೆ, ಬಟ್ ನಮ್ಮ ತಾಯಿ ದೂರ ಆಗುತ್ತೆ ಬೇಡ ಅಂತ ಅಂದ್ಬಿಟ್ರು. ಅಲ್ಲಿಂದ ನಾನು ಹಾಕಕ್ಕಾಗ್ಲಿಲ್ಲ ತೋಟಗೆರೆಗೆ. ಮತ್ತೆ ತೋಟಗೆರೆ ಮನೆಗಳು ಮಾತ್ರ ನಂಬರ್ ಒನ್ ಮನೆಗಳು ತುಂಬಾ ಚೆನ್ನಾಗಿದಾವೆ. ಡೋರು ಅಷ್ಟೇನೆ ತುಂಬಾ ದೊಡ್ಡ ಡೋರ್ಗಳು ಹಾಕಿದ್ದಾರೆ. ಡೋರ್ ಆಗ್ಬೋದು, ಮತ್ತೆ ಮನೆ ಫಿನಿಶಿಂಗ್ ಆಗ್ಬೋದು, ಆಮೇಲೆ ಮನೆ ವಿನ್ಯಾಸ ಆಗ್ಬೋದು, ಅಂದ್ರೆ ಅವ್ರು ಯಾವ ರೀತಿ ಡಿಸೈನ್ ಮಾಡಿದ್ದಾರೆ ಮನೆದ ಅಂತ ಆಗ್ಬೋದು, ಅದೆಲ್ಲ ಮಾತ್ರ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನನಗೆ ನೋಡ್ಬಿಟ್ಟು ಆಶ್ಚರ್ಯ ಆಗ್ಬಿಡ್ತು ತೋಟಗಾರಿಕೆ ಮನೆಗಳದ್ದು, ತೋಟಗೆರೆ ಮನೆದು ನೋಡಿ ನನಗೆ ಆಶ್ಚರ್ಯ ಆಯ್ತು, ತುಂಬಾ ಚೆನ್ನಾಗಿದೆ. ಮಾತ್ರ ಅಲ್ಲಿ ಅಪ್ಲಿಕೇಶನ್ ಹಾಕ ತಗೊಂಡಿರೋರು ತುಂಬಾ ಅದೃಷ್ಟವಂತರು ಅಂತ ಹೇಳ್ತೀನಿ. ಯಾಕಂದ್ರೆ ನೀರಿಗೂ ಕೂಡ ತುಂಬಾ ಅನುಕೂಲ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಅವರು ಅಲ್ಲಿ ಯಾರೋ ಒಬ್ರು ಇಂಜಿನಿಯರ್ ಏನೋ ಇದ್ರು, ಅವ್ರು ಕೇಳ್ದೆ, ಅವ್ರು ಕೇಳಿದಾಗ ಅವ್ರೇನ್ ಮಾಡಿದ್ರು, ಫಸ್ಟ್ ಮನೆ ಕಟ್ಟಿ ಒಂದು ಬ್ಲಾಕ್ ಉದ್ದಕ್ಕೂ ಮನೆ ಕಟ್ಟಿದ್ದಾರೆ, ಅದ್ರ ಮಧ್ಯದಲ್ಲೇ ಒಂದು ದೊಡ್ಡದು ಏನೋ ಕಟ್ತಾ ಇದ್ರು. ಏನ್ ಸರಿ ಇದು ಅಂತ ಕೇಳಿದಕ್ಕೆ ಅದು ನೀರ್ ಟ್ಯಾಂಕ್ ಅಂತ. ನೋಡಿ ಎಷ್ಟು ಐಡಿಯಾ ಮಾಡಿದ್ದಾರೆ. ಇದು ಈ ತರ ನೀರ್ ಟ್ಯಾಂಕ್ ಈ ಬೇರೆ ಮನೆಗಳೇನಿದಾವೆ, ರಾಜೀವ್ ಗಾಂಧಿ ಮನೆಗಳು ಇದಾಗ್ಬೋದು, ಏನೋ ಅಗ್ರಹಾರ ಪಾಳ್ಯ ಆಗ್ಬೋದು, ಮತ್ತೆ ಬೇರೆ ಬಿಳಿ ಜಾತಿ ಯಾವ್ದೋ ಬೇರೆ ಬೇರೆ ಯಾವ್ದೋ ಆಗ್ಬೋದು. ಅವ್ರೇನ್ ಮಾಡ್ತಿದ್ದಾರೆ, ನೀರ್ಗೆ ಸಣ್ಣ ಸಣ್ಣ ಟ್ಯಾಂಕ್ಗಳನ್ನ ಬಿಲ್ಡಿಂಗ್ ಮೇಲ್ ಕಟ್ತಾ ಇದಾರೆ. ಬಟ್ ಇವ್ರೇನ್ ಮಾಡಿದ್ದಾರೆ, ಬಿಲ್ಡಿಂಗ್ ಮೇಲ್ ಕಟ್ತಾ ಇಲ್ಲ, ಅದ್ರ ಪಕ್ಕದಲ್ಲಿ ಆ ದೊಡ್ಡದಾಗಿ ಒಂದು ನೀರದ್ದು ಇದ್ ಮಾಡ್ತಾ ಇದಾರೆ, ನೀರಿಂದು ಟ್ಯಾಂಕ್ ಮಾಡ್ತಾ ಇದಾರೆ. ಆ ನೀರ್ ಟ್ಯಾಂಕ್ ಮಾಡಿ ಅಲ್ಲಿಗೆ ಮದ್ದು ಬಂದು ನೀರ್ ಬೀಳೋ ತರ ಮಾಡಿ ಅಲ್ಲಿಂದ ಪಂಪ್ ಮಾಡಿ ಮನೆಗಳಿಗೆಲ್ಲ ಹೋಗೋ ತರ ಮಾಡ್ತಿದ್ದಾರೆ. ತುಂಬಾ ಚೆನ್ನಾಗಿ ಮಾಡ್ತಾ ಇದಾರೆ ಇದ್ರದ್ದು ತೋಟಗೆರೆದು. ನಮ್ಗೆ ತೋಟಗೆರೆ ಮನೆಗಳದ್ದು ನೋಡ್ಬಿಟ್ಟು ತುಂಬಾ ಆಶ್ಚರ್ಯ ಆಯ್ತು, ಚೆನ್ನಾಗಿ ಕಟ್ಟಿದ್ದಾರೆ ಅಂತ. ತುಂಬಾ ಜನ ಹೋಗಿ ನೋಡಿರ್ತೀರಾ, ನಿಮ್ಗೂ ಗೊತ್ತಿರುತ್ತೆ. ಬಟ್ ಈ ಕೆಲಸ ಫಿನಿಶ್ ಆದ್ಮೇಲೆ ಇನ್ನೂ ಚೆನ್ನಾಗಿ ಕಾಣುತ್ತೆ ಅದು. ಆವಾಗ್ಲೂ ಹೋಗಿ ನೋಡಿ ಗೊತ್ತಾಗುತ್ತೆ ನಿಮ್ಗೆ ಯಾವ ರೀತಿ ಕೆಲಸ ನಡೀತಿದೆ ಅಂತ. ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ, ಅದಕ್ಕೋಸ್ಕರ ಇದೊಂದು ಲೈವ್ ಕೂಡ ಬಂದೆ. ನೆಕ್ಸ್ಟ್ ಇವಾಗ ಇವತ್ತು, ನಾಳೆ, ನಾಳಿದ್ದು ಇನ್ನೊಂದು ಮೂರ್ನಾಲ್ಕು ದಿನ ಪೂರ್ತಿ ನಾನು ಏನೇನೋ ಒಂದು ಆರೇಳು ವಿಡಿಯೋ ಇದಾವೆ ಎಲ್ಲಾದ್ರೂ ಅಂದರೆ ಎಲ್ಲ ಸಪ್ರೇಟ್ ಮಾಡ್ಬಿಡ್ತೀನಿ. ಗೋವಿಂದಪುರದ್ದು, ಮತ್ತೆ ಬಿಳಿಜಾಜಿದು, ಮತ್ತೆ ಅಗ್ರಹಾರಪಾಳ್ಯದ್ದು, ಮತ್ತೆ ತೋಟಗೆರೆದು, ಇದಿಷ್ಟು ಮಾಡ್ಕೊಂಬಂದಿದ್ದೀನಿ ವಿಡಿಯೋನ. ಬೇರೆ ಕಡೆ ಹೋಗ್ಬೇಕಾಗಿತ್ತು, ಬಟ್ ಟೈಮ್ ಸಾಲಿಲ್ಲ, ಬಂದ್ಬಿಟ್ಟೆ ನಾನು ವಾಪಸ್ಸು. ಹಾಗಾಗಿ ಇದೇನು ವಿಡಿಯೋ ಮಾಡ್ಕೊಂಬಂದಿದ್ದೀನಿ ಅಲ್ಲಿ ನೋಡಿ ಇಲ್ಲಿವರೆಗೂ. ಯಾಕೆಂದ್ರೆ ಇನ್ನೇನೋ ರಿಸಲ್ಟ್ ಬರ್ತಾ ಇದೆ, ಇನ್ನೇನೋ ರಿಸಲ್ಟ್ಗೆ ಬಿಡ್ತಾರೆ. ಹಾಗಾಗಿ ನಾನು ಹೋಗಿ ವಿಡಿಯೋ ಮಾಡ್ಕೊಂಡ್ಬಂದೆ. ಎಷ್ಟು ಕೆಲಸ ನಡೀತಿದೆ, ಯಾವ್ಯಾವ ಕಡೆ ಕೆಲಸ ನಡೀತಾ ಇದೆ ಅಂತ ಹೇಳ್ಬಿಟ್ಟು ವಿಡಿಯೋ ಸಿಗ್ಲಿ ಜನಕ್ಕೆ ಅಂತ ಅನ್ನೋಕ್ಕೋಸ್ಕರ ಇದೊಂದು ಹೋಗಿ ವಿಡಿಯೋ ಮಾಡ್ಕೊಂಬಂದೆ. ಹಾಗಾಗಿ ಚೆನ್ನಾಗಿ ಮನೆಗಳು ಕಟ್ತಾ ಇದ್ದಾರೆ ನೋಡಿ. ಬಟ್ ಲೋನ್ದು ಏನಪ್ಪಾ ಅಂದ್ರೆ ಕೆಲವೊಬ್ರು ಲೋನ್ದು ಕೇಳ್ತಾ ಇದ್ರು. ಲೋನು ಇವ್ರು ಏನ್ ಮಾಡಿದ್ದಾರೆ ಅಂತ ಅಂದ್ರೆ ಫಸ್ಟು ಬ್ಯಾಂಕ್ಗಳಿಗೆ ಕೊಡಿಸ್ತೀವಿ, ರಾಷ್ಟ್ರೀಕೃತ ಬ್ಯಾಂಕ್ಗಳೇನಿದಾವೆ ದೊಡ್ಡ ದೊಡ್ಡ ಬ್ಯಾಂಕ್ಗಳು ಅದ್ರಲ್ಲಿ ಕೊಡಿಸ್ತೀವಿ ಅಂತ ಹೇಳಿದ್ರು. ಬಟ್ ಇವಾಗ ಇವ್ರು ಯಾವ್ಯಾವ್ದೋ ಫೈನಾನ್ಸ್ ಕಂಪ್ನಿಗಳಿಗೆ ಬಿಡ್ತಾ ಇದ್ದಾರೆ. ಏನ್ ಮಾಡ್ತಾರೆ ಏನೋ ಗೊತ್ತಿಲ್ಲ. ಬಟ್ ಯಾವ್ಯಾವ್ದೋ ಫೈನಾನ್ಸ್ ಕಂಪ್ನಿಯಿಂದ ನನಗೂ ಕೂಡ ಕಾಲ್ ಬರ್ತಾ ಇದೆ. ಅದು ಯಾವ್ದೋ ಪೂರ್ಣಿಮಾ ಫೈನಾನ್ಸ್ ಏನು ಅಂತ ಬರ್ತಾ ಇದೆ ನನಗೆ. ಅದು ನಾನು ಕಾಲ್ ರಿಸೀವ್ ಮಾಡ್ತಾ ಇಲ್ಲ, ಯಾಕಂದ್ರೆ ನಂದು ಇನ್ನೂ ಮನೆ ರೆಡಿ ಆಗಿಲ್ಲ. ಸುಮ್ಮನೆ ಲೋನ್ ತಗೊಂಡು ನಾನೇನ್ ಮಾಡ್ಲಿ, ಅದಕ್ಕೋಸ್ಕರ ನಾನು ರಿಸೀವ್ ಮಾಡ್ತಾ ಇಲ್ಲ. ಹಾಗಾಗಿ ನಾನು ಲೋನ್ದು ಬಗ್ಗೆ ತಲೆ ಕೆಡ್ಸ್ಕೊಂಡಿಲ್ಲ. ನೋಡೋಣ, ಈಗ ಫಸ್ಟ್ ಸತಿ ರಿಜಿಸ್ಟ್ರೇಷನ್ ಮಾಡಿಸ್ತಾರಲ್ಲ, ಅವರು ಯಾವ ರೀತಿ ಪ್ರೊಸೀಜರ್ ನಡೀತದೆ ಅಂತ ಗೊತ್ತಾಗುತ್ತೆ. ಅದನ್ನು ಕೂಡ ವಿಡಿಯೋ ಮಾಡಾಕ್ತೀನಿ. ಯಾವ ರೀತಿ ಅವ್ರದ್ದು ಪ್ರೊಸೀಜರ್ ನಡೀತು, ಯಾವ ರೀತಿ ಅವ್ರು ದುಡ್ಡು ಕಟ್ಟಿದ್ರು, ಯಾವ ರೀತಿ ಲೋನ್ ತಗೊಂಡ್ರು ಅಂತ ಅನ್ನೋದು ನಾನು ಮುಂದಿನ ವಿಡಿಯೋಗಳಲ್ಲಿ ಮಾಡಾಕ್ತೀನಿ. ಅದನ್ನು ಕೂಡ ನೋಡಿ. ಹಾಗಾಗಿ ನಾನು ಕೂಡ ಸುಮ್ಮನಿದ್ದೀನಿ, ಯಾವುದು ಫೈನಾನ್ಸ್ ಕಂಪ್ನಿಗೆ ಹೋಗಿಲ್ಲ. ಯಾಕಂದ್ರೆ ಫೈನಾನ್ಸ್ ಕಂಪ್ನಿಯವರು ಬಡ್ಡಿನ ಸಿಕ್ಕಾಪಟ್ಟೆ ಏರಿಸಿ ನಮಗೆ ಹೆಚ್ಚು ಬಿಸಾಕ್ಬಿಡ್ತಾರೆ. ಹಾಗಾಗಿ ನಾನು ಯಾವುದೇ ಫೈನಾನ್ಸ್ ಕಂಪ್ನಿಗಳಿಗೆ ಹೋಗಿಲ್ಲ, ಯಾಕಂದ್ರೆ ಬಡ್ಡಿ ಜಾಸ್ತಿ ಅವ್ರ ಹತ್ರ. ಬಟ್ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಾದ್ರೆ ಅವ್ರು ಇಷ್ಟೇ ತಗೋಬೇಕು ಅಂತ ಒಂದು ರೂಲ್ಸ್ ಇದೆ. ಅವ್ರೇನಾದ್ರು ಜಾಸ್ತಿ ಮಾಡ್ತು ಅಂತಂದ್ರೆ ಆರ್ ಬಿ ಐ ಅವ್ರಿಗೆ ಸರಿಯಾಗಿ ಚಾಟಿ ಬೀಸುತ್ತೆ. ಹಾಗಾಗಿ ಅವರು ಜಾಸ್ತಿ ತಗೊಳ್ಳಲ್ಲ ರಾಷ್ಟ್ರೀಕೃತ ಬ್ಯಾಂಕ್ ಅವರು. ಅದಕ್ಕೆ ಇವ್ರೇನ್ ಮಾಡಿದ್ದಾರೆ, ಬೇರೆ ಫೈನಾನ್ಸ್ ಕಂಪ್ನಿಗಳು ಕೊಟ್ಟಿದ್ದಾರೆ. ಫೈನಾನ್ಸ್ ಕಂಪ್ನಿಗಳಲ್ಲಿ ಯಾವುದೇ ಹಿಡಿತ ಇಲ್ಲ. ಹಾಗಾಗಿ ಹಿಡಿತ ಇಲ್ಲದೆ ಇರೋದ್ರಿಂದ ನಾನು ಹೋಯ್ತಾ ಇದ್ದೀನಿ. ಬ್ಯಾಂಕ್ ಬ್ಯಾಂಕ್ ಮುಖಾಂತರ ಹೋಗ್ಬೇಕು ಅಂತ. ಕೋಟಕ್ ಮಹೀಂದ್ರ ಬ್ಯಾಂಕ್ ಇದೆ ನಂದು. ಆ ಬ್ಯಾಂಕ್ ಮುಖಾಂತರ ಹೋಗಿ ನಾನು ಕೇಳೋಣ ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಮುಂದೆ. ಯಾರೋ ಕೇಳಿದರೆ, ಹಲೋ ಬ್ರದರ್, ಯಾವ ಊರು ನಿಮ್ಮದು? ಸರ್ ನಮ್ಮದು ಈಗ ಸದ್ಯಕ್ಕೆ ನಾನು ಇರೋದು ಬೆಂಗಳೂರು ಸರ್. ನಮ್ಮದು ಸ್ವಂತ ಊರು ಬಂದ್ಬಿಟ್ಟು ಮಂಡ್ಯದ ಹತ್ರ ಮಳವಳ್ಳಿ ಅಂತ, ಅಲ್ಲಿನ ಅಲ್ಲಿಯವನು. ಬಟ್ ಇಲ್ಲಿ ಬೆಂಗಳೂರಿಗೆ ಬಂದು ನಮ್ಗೆ ಸುಮಾರು ಒಂದು ಹತ್ತು ವರ್ಷ ಆಗ್ತಾ ಇದೆ. ಹತ್ತು ವರ್ಷ ಆಗ್ತಾ ಇದೆ ಸರ್. ಅದಕ್ಕೆ ಬಂದಿದ್ದೀನಿ ನೋಡಿ. ನೀವು ಕೇಳಿದ್ರಿ, ನಾನು ಆನ್ಸರ್ ಕೊಟ್ಟಿದ್ದೀನಿ. ಹಾಗಾಗಿ ಸುಮಾರು ಜನ ಲೈವ್ ಬಂದಿದ್ದಾರೆ, ನೋಡ್ತಾ ಇದ್ದಾರೆ, ನೋಡಿ. ಹಾಗೆಯೇ ನನ್ನ Malavalli Manja YouTube channel subscribe ಮಾಡ್ಕೊಂಡು ವೀಡಿಯೋಗಳನ್ನ ನೋಡಿ. ಯಾಕೆ ಅಂತಂದರೆ ನಾನು ಅನಾಲಿಟಿಸಲ್ಲಿ ನೋಡಿದೆ, ಬಟ್ ಎಪ್ಪತ್ತೈದು ಪರ್ಸೆಂಟ್ ಜನ ನಂದು ವೀಡಿಯೋಗಳು ನೋಡ್ತಾ ಇದ್ದಾರೆ. ಬಟ್ ಏನಪ್ಪ ಅಂದರೆ ಎಲ್ಲ ಅನ್ಸಬ್ಸ್ಕ್ರೈಬ್ ಮಾಡಿದವ್ರೆ, ಯಾರು ಸಬ್ಸ್ಕ್ರೈಬ್ ಮಾಡೋರು ನೋಡ್ತಿಲ್ಲ. ಹಾಗಾಗಿ ನನಗೂ ಕೂಡ ವೀಡಿಯೋ ಮಾಡೋಕ್ಕೆ ಮೋಟಿವೇಶನ್ ಆಗಲ್ಲ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನ ನೋಡಿದ್ರೆ ನನಗೂ ಹೆಲ್ಪ್ ಆಗುತ್ತೆ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಆಮೇಲೆ ಜಾಸ್ತಿ ಜನ ನೋಡಿದಷ್ಟು ನನಗೂ ವೀಡಿಯೋ ಮಾಡೋಕ್ಕೆ ನನಗೂ ಇದಾಗುತ್ತೆ. ಮತ್ತು ಕುಮಾರ್ ಎಸ್ ಕೆ ಅಂತ ನಾವು ಕಳಿಸಿದ್ದಾರೆ. ಓಕೆ ಸರ್, ನಾನು ಚಾಮರಾಜನಗರ. ಹೌದಾ ಸರ್? ಚಾಮರಾಜ ಚಾಮರಾಜನಗರ ಅಂತಂದರೆ ಚಾಮರಾಜನಗರಕ್ಕೆ ಇದು ಅಲವ್ ಆಗಲ್ಲ ಅನ್ಸುತ್ತೆ ಸರ್. ಚಾಮರಾಜನಗರದಲ್ಲಿ ನಿಮ್ಮದು ಯಾವುದು ಮುನ್ಸಿಪಾಲ್ಟಿನೋ ಅಥವಾ ಯಾವ್ದು ಬರುತ್ತೆ ಸರ್ ನಿಮ್ಮದು? ನಾನು ಸಬ್ಸ್ಕ್ರೈಬ್ ಆಗಿದ್ದೀನಿ ಸರ್. Thank you sir, ನೀವು ಸಬ್ಸ್ಕ್ರೈಬ್ ಆಗಿರೋದಕ್ಕೆ thanks. ಹಂಗೇನೆ ನಾನು ನನ್ನ ವೀಡಿಯೋಗಳನ್ನ ಕೊಡ್ತಾ ಇದ್ದೀನಿ. ಕುಮಾರ್ ಎಸ್ ಕೆ ಅವರು ನನ್ನ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಚಾಮರಾಜನಗರ ಡಿಸ್ಟಿಕ್ಕು, ಚಾಮರಾಜನಗರ ಡಿಸ್ಟಿಕ್ಕು ಸರ್ ನೋಡಿ, ನಿಮ್ಮದು ಚಾಮರಾಜನಗರ ಡಿಸ್ಟಿಕ್ ಅವರು, ಬಟ್ ಆದರೆ ನೀವು ಇಲ್ಲಿ ಬೆಂಗಳೂರಿಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ತುಂಬ thanks sir. ನೀವು ಸಬ್ಸ್ಕ್ರೈಬರ್ ಮಾಡಿದ್ರೆ ನಂಗೆ ತುಂಬ ಖುಷಿ ಆಯಿತು. ಯಾಕೆಂದರೆ ಕೆಲವೊಬ್ಬರು ನೋ ವಿಡಿಯೋ ನೋಡ್ತಾರೆ, ಕೆಲವೊಬ್ರಂತೂ ಕಾಮೆಂಟ್ಗಳಂತೂ ಹೋದ್ ಸತಿ ಕೆಲವರು ಭಯಾನಕವಾಗಿ ಮಾಡಿದರು. ಬಟ್ ನಾವು ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳಲ್ಲ. ನೀವೇನಾದರೂ ಮಾಡ್ಕೊಳ್ಳಿ ಕಾಮೆಂಟ, ನಾವ್ಯಾಕೆ ತಲೆ ಕೆಡ್ಸ್ಕೊಳ್ಳೋಣ, ನಮ್ಗೆ ಏನು ಬೇಕಾದ್ ಮಾಡ್ತೀವಿ. ಚಾಮರಾಜನಗರದ ಡಿಸ್ಟಿಕ್ ಅವರು ಎಸ್ ಕುಮಾರ್ ಎಸ್ ಕೆ ಅಂತ ಅವರು ಸಬ್ಸ್ಕ್ರೈಬ್ ಮಾಡಿದ್ದಾರೆ, ತುಂಬ thanks sir. ಹಂಗೆ ನನ್ನ ವೀಡಿಯೋಗಳು ಬರ್ತಿರ್ತವೆ, ನಾನು ಜಾಬ್ ಇನ್ಫಾರ್ಮೇಷನ್ ಕೊಡ್ತೀನಿ, ಹಂಗೆ ಈ ಯುನಿಕ್ ಆಗಿರೋ ವೀಡಿಯೋಗಳನ್ನ ಮಾಡ್ತಾ ಇರ್ತೀನಿ, ನೋಡಿ ನನ್ನ ಪ್ರೋತ್ಸಾಹಿಸಿ ಸರ್. ಸರ್ ನೀವು ಏನು ಕೆಲಸ ಮಾಡ್ತಾ ಇದ್ದೀರಾ ಸರ್? ನಾನು ಇಲ್ಲಿ ಒಂದು ಬುಟಿಕಲ್ಲಿ ಮಾಸ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಕಟಿಂಗ್ ಮಾಸ್ಟರ್ ಆಗಿ ಬುಟಿಕ್ ಇದೆ ಒಂದು, ಆ ಬುಟಿಕಲ್ಲಿ ನಾನು ಕಟಿಂಗ್ ಮಾಸ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಅಲ್ಲಿ ಒಂದು ಬರುತ್ತೆ ಸರ್, ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಗಂಟ ಸ್ಯಾಲ್ರಿ ಬರುತ್ತೆ. ಹಾಗಾಗಿ ಮಾಡ್ತಾ ಇದ್ದೀನಿ ಸರ್. ಅಷ್ಟೇ ಈ ವಿಡಿಯೋದಲ್ಲಿ ಇನ್ನಿಷ್ಟು. ರಾಜೀವ್ ಗಾಂಧಿ ನಿಗಮದ ಬಗ್ಗೆ ನಿಮ್ಗೆ ಏನೇ ಮಾಹಿತಿ ಬೇಕು ಅಂತಂದ್ರೂ ನನ್ನ ವಿಡಿಯೋಗಳಿಗೆ ಕಾಮೆಂಟ್ ಮಾಡಿ, ಜೊತೆಗೆ ಕಾಮೆಂಟ್ ಮಾಡಿ ಕೇಳಿ, ಇಂಥದ್ದು ವಿಡಿಯೋ ಮಾಡಿ ಅಂತ ಕೇಳಿ, ನಾನು ಅಂಥದ್ದು ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಉಣ್ಣಿಗೆರೆ ಬಿ ಡಿ ಎ ಸೈಟ್ಗಳು, ಬಿ ಡಿ ಎ ಸೈಟ್ ಅಲ್ಲ, ಬಿ ಡಿ ಎ ವಿಲ್ಲಾಗಳು, ಬಿ ಡಿ ಎ ವಿಲ್ಲಾಗಳ ಬಗ್ಗೆನೇ ವಿಡಿಯೋ ಮಾಡಿದ್ದೆ. ಕೆಲವೊಬ್ರು ನನ್ನ ಸಬ್ಸ್ಕ್ರೈಬರ್ ಕೇಳಿದರು, ಸಬ್ಸ್ಕ್ರೈಬರ್ ಕೇಳಿದ್ರು ವಿಡಿಯೋ ಮಾಡಿ ಸರ್ ಅದು ಬಿ ಡಿ ಎದು ಮನೆಗಳ ಬಗ್ಗೆ ಅಂತ. ಅದನ್ನು ಕೂಡ ನಾನು ವಿಡಿಯೋ ಮಾಡಾಕಿದ್ದೀನಿ, ನನ್ನ ಯೂಟ್ಯೂಬ್ ಚಾನಲ್ ಇದೆ, ಹೋಗಿ ನೋಡಿ. ಅಲ್ಲೂ ಕೂಡ ನೀವು ತಗೋಬೋದು. ಅಲ್ಲೂ ಒಂದು ಬಿ ಎಚ್ ಕೆ ಇದೆ, ಅದು ಹದಿನಾಲ್ಕು ಲಕ್ಷ ರೂಪಾಯಿ. ಮತ್ತು ಮೂರು ಬಿ ಎಚ್ ಕೆ ಇದೆ, ಅದು ಎಪ್ಪತ್ತೈದು ಲಕ್ಷ. ಮತ್ತು ನಾಲ್ಕು ಬಿ ಎಚ್ ಕೆ ಇದೆ, ಅದು ಒಂದು ಕೋಟಿ ರೂಪಾಯಿ ಆಗುತ್ತೆ ಮನೆ. ಅಲ್ಲಿ ಹೋಗಿ ನೀವು ವಿಡಿಯೋದಲ್ಲಿ ನೋಡಿದ್ರೆ ಪೂರ್ತಿ ಡೀಟೇಲ್ಸ್ ಸಿಗುತ್ತೆ. ಹಂಗೆ ಕುಮಾರ್ ಎಸ್ ಕೆ ಚಾಮರಾಜನಗರದವರು ಓಕೆ ಸರ್ ಅಂತ ಕಳಿಸಿದ್ದಾರೆ. ಸರ್ ತುಂಬ thank you sir, ನೀವು ಸಬ್ಸ್ಕ್ರೈಬ್ ಮಾಡಿದ್ದಕ್ಕೆ ನಂಗೆ ತುಂಬ ಖುಷಿ ಆಯ್ತು ಸರ್. Thank you sir. ಹಿಂಗೆ ಮಾತಾಡ್ತಾರಣ, ಏನಾದ್ರು ವಿಚಾರಗಳು ಬೇಕು ಅಂತಂದರೆ ನನ್ನ ಯೂಟ್ಯೂಬ್ ಚಾನಲ್ಗೆ ನೀವು ಕಾಮೆಂಟ್ ಮಾಡಿ ಸರ್. ಕಾಮೆಂಟ್ ಮಾಡಿದ್ರೆ ನಾನು ಅಲ್ಲಿ ನಿಮಗೆ ಏನು ಬೇಕೋ ಅದನ್ನು ತಿಳಿಸ್ತೀನಿ sir. Thank you very much sir.